ಜಗನ್ಮಾತೆಯಾದ ಕಾಪುವಿನ ಮಾರಿಯಮ್ಮನ ಈ ಕ್ಷೇತ್ರದಲ್ಲಿ ಸರ್ವಮಂಗಲ ಮಾಂಗಲ್ಯೆ ಅನ್ನುವಂತಹ ಸ್ತೋತ್ರ ಮಂತ್ರ ಅನುರಣಿಸಿದಂತಹ ಪಾವನ ಘಳಿಗೆ ಇದು. ವೈಭವದ ಪೂರ್ಣಾಹುತಿ ಸಂಪನ್ನಗೊಳ್ಳಬೇಕಿದ್ರೆ ಆ ಭಗವತಿ ಇಲ್ಲಿ ಸಂತೋಷದಿಂದ ನಲಿದಾಡ್ತಾ ನಲಿದಾಡ್ತಾ ನಮ್ಮನ್ನು ಅನುಗ್ರಹಿಸ್ತಾ ಇದ್ದಾಳೆ ಅನ್ನುವ ಭಾವ ನಮ್ಮನ್ನು ಆವರಿಸಿಕೊಂಡಿದೆ. ಅಂತಹ ಅಮೃತ ಘಳಿಗೆಯಲ್ಲಿ ವಾಗೀಶ್ವರಿ ಪೂಜೆಯೊಂದಿಗೆ ಈ ಸಭಾ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸುವುದಕ್ಕೆ ನಾವು ನೀವೆಲ್ಲ ಜೊತೆಯಾಗಿದ್ದೇವೆ.
ಇಷ್ಟು ದೊಡ್ಡ ಭವ್ಯ ದೇಗುಲವನ್ನು ಪಡೆದುಕೊಳ್ತಾ ಇದ್ದೀರಮ್ಮ. ಒಂದು 5 ಎಕರೆ ಜಾಗ, ಅದು 3.5 ಎಕರೆ ಇದೆ ಈಗ. ಇನ್ನೊಂದು 5 ಎಕರೆ ಇದ್ದಿದ್ರೆ ನಾವು ಇದನ್ನು ಬಹಳ ಉತ್ತಮವಾಗಿ ಮಾಡ್ತಾ ಇದ್ದೆವು ಅಂತ ಎಣಿಸ್ತಾ ಇದ್ದೆವು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಕಾಪು ನಮ್ಮನ ಸೇವೆಯನ್ನು ನಿನ ಮಾಡ್ತಾ ಇರುವ ಅಂತ ನಿಮ್ಮೊಟ್ಟಿಗೆ ಪ್ರಾರ್ಥಿಸುತ್ತಾ, ಎಲ್ಲರೂ ನವದುರ್ಗಾ ಲೇಖನವನ್ನು ಬರೆಯಿರಿ. ಬರೆದವರು ಮತ್ತೆ ಮತ್ತೆ ಜನರಿಗೆ ಹೇಳಿ. ಇದರ ಮಹತ್ವ ಮುಂದಿನ ದಿನಗಳಲ್ಲಿ ಅದ್ಭುತವಾಗಿ ಮೂಡಿ ಬರಲಿದೆ. ಎಲ್ರಿಗೂ ನಮಸ್ಕಾರ.
ಮಹಾತಾಯಿಯ ಕ್ಷೇತ್ರದಲ್ಲಿ ದೊಡ್ಡ ನವದುರ್ಗಾ ಲೇಖನ ಯಜ್ಞ ನಡೀತಾ ಇದೆ. ದೇವರನ್ನು ನಾವು ಹೀಗೆ ಆ ನವ ಮಂತ್ರಗಳಿಂದ ಲೇಖನವನ್ನು ಬರೆದು ದೇವರಿಗೆ ಸಮರ್ಪಣೆ ಮಾಡಿದೆವು ಅಂತಂದ್ರೆ ನಮಗೇನಾಗತ್ತೆ? ದೇವರು ನಮ್ಮ ಹೃದಯದಲ್ಲಿ ಸೈನ್ ಹಾಕ್ತಾನಂತೆ. ದೇವರು ನಮ್ಮ ಹೃದಯದಲ್ಲಿ ತನ್ನ ಹಸ್ತಾಕ್ಷರವನ್ನು ಬರೀತಾನೆ. ನಮ್ಮ ಮನಸ್ಸಿನಲ್ಲಿ ಅಂತಹದ್ದು ಬೇಕು ಇಂತಹದ್ದು ಬೇಕು ಅಂತ ಒಳ್ಳೆಯ ಕಾಮನೆಗಳು ಏನೇನೇನು ಇದೆಯೋ ದೇವರ ಎದುರು ಬಂದು ಪ್ರಾರ್ಥನೆ ಮಾಡಿದರೆ ನಾವು ಸಮರ್ಪಿಸಿರುವ ನವದುರ್ಗ ಲೇಖನ ಯಜ್ಞದಿಂದ ನಮ್ಮ ಮನಸ್ಸಿನೊಳಗೆ ಏನು ಕಾಮನೆಗಳಿದ್ದಾವೆ ತಥಾಸ್ತು ಅಂತ ಹೇಳಿಕೊಂಡದಕ್ಕೆ ಸಿಗ್ನೇಚರ್ ಹಾಕಿ ಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾನಾ ಭಕ್ತವರ್ಗ ಎಲ್ಲರೂ ಸೇರಿಕೊಂಡು ನವದುರ್ಗ ಲೇಖನ ಯಜ್ಞದ ಉತ್ಸವವನ್ನು ಮಾಡ್ತಾ ಇದ್ದೇವೆ.
ಶಾಸನ ಅದು ತಯಾರಾಗ್ತಾ ಉಂಟು. ಹೇಗೆ ಅಂತ ಕೇಳಿದ್ರೆ, ನಾವೆಲ್ಲರೂ ಕೂಡ ಶಾಸನ ಹೇಳಿದ್ರೆ ಬರೆಯುವುದು, ಬರೆದಿಟ್ಟದ್ದು ಅಂತ ಅರ್ಥ. ನಾವೆಲ್ಲರೂ ಕೂಡ ಸೇರಿಕೊಂಡು ಅಮ್ಮನ 9 ಹೆಸರನ್ನು ಬರೆದಿದ್ದೇವೆ, ಬರೀತಾ ಇದ್ದೇವೆ, ಇನ್ನು ಬರೀಲಿಕ್ಕುಂಟು. ಇದಕ್ಕೆ ಶಾಸನ ಅಂತ ಹೆಸರು. ಅದು ಶಿಲೆಯನ್ನು ಕೊಡುವುದರ ಮುಖಾಂತರವಾಗಿ ಅಮ್ಮನಿಗೆ ಅರ್ಪಿಸಿದಾಗ ನಮ್ಮ ಹೆಸರು ಶಿಲಾ ಶಾಸನವಾಗಿ ಕಾಪು ಮಾರಿಗುಡಿ ಕ್ಷೇತ್ರದಲ್ಲಿ ಸ್ಥಿರವಾಗಿ ಉಳಿತದೆ.
ನಲ್ಲಿ ಪೂಜೆ ಮುಗಿತಾ ಬಂದಾಗ ಅಮ್ಮನಿಗೆ ಅಲಂಕಾರ ಮಾಡಿದ ಒಂದು ಪೂಜೆಯ ಒಂದು ಪ್ರಸಾದ, ಹೂವಿನ ಪ್ರಸಾದ ಕೆಳಗೆ ಬಿತ್ತು. ಇವತ್ತು ಚಂಡಿಕಾ ಹೋಮದಲ್ಲಿ ಇವತ್ತು ಯಾರೋ ಹೇಳ್ತಾ ಇದ್ರು, ಚಂಡಿಕಾ ಹೋಮ ನಡೆಯುತ್ತಿದ್ದಾಗ ಅಮ್ಮನ ಒಂದು ಆ ಒಂದು ಹೂವಿನ ಅಲಂಕಾರವಾದಂಥ ಹೂವಿನ ಒಂದು ಗೊಂಚಲು ಇವತ್ತು ಬಂದಂಥ ಎಲ್ಲ ಭಕ್ತಾದಿಗಳು ನಿಮ್ಮ ಸೆರಗಿಗೆ ಹಾಕಿದ್ದೇನೆ ಅನ್ನುವ ಒಂದು ಸಂದೇಶವನ್ನು ನೀಡಿದ್ದಾಳೆ ಅಂತ ಇವತ್ತು ನನಗೆ ಇಲ್ಲಿ ಬಂದಾಗ ಹೇಳಿದರು. ಹಾಗೆ ಅಮ್ಮನ ಪವಾಡ ಏನು ಅಂತೇಳಿ ನಮಗೆ ಈಗ ಸಾಷ್ಟಾಂಗವಾಗಿ ನಮಗೆ ಗೊತ್ತಾಗಿದೆ.
ಧರ್ಮ ಅರ್ಥ ಕಾಮಗಳಲ್ಲಿ ನಾವು ಒಟ್ಟಿಗೆ ಹೆಜ್ಜೆ ಹಾಕ್ತೀವಿ. ಆದರೆ ಮೋಕ್ಷದ ವಿಚಾರ ಬಂದಾಗ, ಸ್ವರ್ಗದ ವಿಚಾರ ಬಂದಾಗ ನಾವು ಸಾಯಬೇಕು, ಸ್ವರ್ಗ ಪಡಿಬೇಕು ಅಂತ ಒಂದು ಮಾತನ್ನು ಹೇಳಿದ್ವಿ. ಹಾಗಾಗಿ ತಾಯಿಯಾದವಳು ಈ ರೀತಿಯ ಪೂಜೆ ಪುರಸ್ಕಾರ ದಾನ ಧರ್ಮಾದಿಗಳು ಮಾಡಿದಾಗ ಅವರು ಅವರ ಸ್ವರ್ಗದ ಮೋಕ್ಷದ ಹಾದಿಯನ್ನು ಕಂಡುಕೊಳ್ತಾರಂತೆ. ಹಾಗೆ ಪುರುಷನಾದವನು ಈ ರೀತಿಯಲ್ಲಿ ಒಳ್ಳೆಯ ಕೆಲಸಗಳು ಮಾಡಿದಾಗ, ನಾನು ಮತ್ತೆ ಮತ್ತೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ನಿಮ್ಗೆ ಗೊತ್ತಿರಬೇಕು, ಇದರ ಹಿಂದೆ ಒಂದಷ್ಟು ಕಠಿಣ ತಪಸ್ಸಿದೆ. ವಾಸುದೇವ್ ಶೆಟ್ಟರು ಮತ್ತು ಅವರ ಇಡೀ ತಂಡ, ಅಲ್ಲಿ ನಮ್ಮ ರವಿ ಸುಂದರ್ ಶೆಟ್ಟರು ಇರ್ಬೋದು ಅಥವಾ ಬಂಜಾರ ಪ್ರಕಾಶ್ ಶೆಟ್ಟರು ಇರ್ಬೋದು, ಹೀಗೆ ನೂರಾರು ಸಾವಿರಾರು ಜನ 2-3 ವರ್ಷಗಳಿಂದ ಅತ್ಯಂತ ಕಠಿಣವಾಗಿ ದುಡಿದರ ಫಲವಾಗಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅಂತ ಹೇಳ್ತಾ
ಆ ಪರ್ವಕಾಲದ ಕ್ಷಣಗಣನೆಯಲ್ಲಿ ನಾವಿದ್ದೇವೆ. ಅಮ್ಮ ಬಂಗಾರದ ಗದ್ದುಗೆಯಲ್ಲಿ ಕೂತು ಪ್ರತಿಷ್ಠಾಪನೆಗೊಳ್ಳುವಂಥ ಆ ಸಮಯದ ಕಾಯುತ್ತಾ ಇದ್ದೇವೆ ನಾವು. ಈ ಬ್ರಹ್ಮಕಲಶೋತ್ಸವದ ಅಂಗವಾಗಿ ನಡೆದಿರತಕ್ಕಂಥ ನವದುರ್ಗಾ ಲೇಖನ ಯಜ್ಞ ಮತ್ತು ನವಚಂಡಿಕಾ ಯಾಗದ ಇವತ್ತೇನು ಸಂಪನ್ನಗೊಂಡಿದೆ. ಈ ಧಾರ್ಮಿಕ ವೇದಿಕೆಯ ಸಭೆಯ ಉದ್ಘಾಟನೆಯನ್ನು ಮಾಡಿ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ನಮ್ಮ ಶ್ರೀ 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 ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದರು ಪೇಜಾವರ ಅಧೋಕ್ಷತ ಮಠ ಉಡುಪಿ ಸ್ವಾಮೀಜಿಯವರಿಗೆ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಪ್ರಣಾಮದೊಂದಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.